ಸರ್, ಇದು ಹಿಂದಿನ ಕಾಲದಲ್ಲಿ ನಮ್ಮ ತುಳುವರ ಮನೆಯಲ್ಲಿ ಬಳಕೆ ಆಗ್ತಾ ಇದ್ದಂತ ವುಡನ್ ಕೊಮೋಡ್ ಇದು ಮಾಡಿ.
ಹ್ಮ್
ಸೊ ಹಾಗೆ ಈ ಈ ನೀವು ಅರೇಬಿಯಾಕ್ಕೆ ಹೋದರೂ ಕೂಡ ಇದಕ್ಕೆ ಬುದ್ದಲಿ ಅಂತ ಹೇಳೋದು, ಇಸ್ರೇಲಿಗೆ ಹೋದರೂ ಕೂಡ ಇದಕ್ಕೆ ಬುದ್ದಲಿ ಅಂತ ಹೇಳೋದು. ಈವನ್ ನಿಮ್ಮ ಆ, ಏನು ಓಲ್ಡ್ ಟೆಸ್ಟಮೆಂಟ್ ಅಲ್ಲಿ ಕ್ರಿಶ್ಚಿಯಾನಿಟಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿಯೂ ಬುದ್ದಲಿ ಅನ್ನುವಂಥ ಹೆಸರು ಪ್ರಯೋಗ ಆಗ್ತದೆ.
ಹ್ಮ್ ಹ್ಮ್
ಆ ಮುಡಿಪು ಇಡುವುದು ಅಂತಿದೆ.
ಹ್ಮ್
ತಿರುಪತಿ ತಿಮ್ಮಪ್ಪ ತುಳುವರಿಗೆ ಒಂದು ಆರಾಧ್ಯ ದೇವ ದೇವತೆ ನೋಡಿ.
ಹಾ
ಆ ತಿಮ್ಮಪ್ಪನಿಗೆ ಮುಡಿಪು ಇಡುವಂತ ಒಂದು ಇದು ಮುಡಿಪು ಅಂತ ಹೇಳುದು. ಮುಡುಪು ಅಂದ್ರೆ ನೋಡಿ, ಅದಕ್ಕೆ ಒಂದು ಮರ ಇದಿದೆ, ಅದನ್ನು ಎಲ್ಲ ಸಾಮಾನ್ಯವಾಗಿ ತೆಗಿಲಿಕ್ಕೆ ಬರೋದಿಲ್ಲ ಎಲ್ರಿಗೂ.
ಹ್ಮ್ ಹ್ಮ್ ಹ್ಮ್
ಅದ್ ಒಂದು ಬಹಳ ಇತಿಹಾಸ ಇರುವಂತ ಹಿನ್ನೆಲೆ ಇರುವಂತ ಒಂದು ಗುತ್ತಿನ ಮನೆಯಿಂದ ಸಂಗ್ರಹ ಮಾಡಿರುವ. ಸರ್, ಇದು ಹಿಂದಿನ ಕಾಲದಲ್ಲಿ ನಮ್ಮ ತುಳುವರ ಮನೆಯಲ್ಲಿ ಬಳಕೆ ಆಗ್ತಾ ಇದ್ದಂತ ವುಡನ್ ಕೊಮೋಡ್ ಇದು.
ಹಾ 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 ಹ್ಮ್
ಈಗ ಕೊಮೋಡ್ ಅಂದ ತಕ್ಷಣಕ್ಕೆ ನಾವೇನ್ ಹೇಳ್ತೇವೆ, ಅದು ಕೊಲೋನಿಯಲ್ ಇಂಪ್ಯಾಕ್ಟ್, ಅದು ಯುರೋಪಿನಿಂದ ಬಂದದ್ದು, ಹಾಗೆ ಹೀಗೆ ಅಂತೇಳಿ.
ಹೌದೌದು ಹೌದು ಹೌದು ಹೌದು.
ಆದ್ರೆ ನೋಡಿ, ಅದು ಅಲ್ ಅಲ್ಲ ಅಂತ ಹೇಳುವುದಕ್ಕೆ ಇದು ಸಾಕ್ಷಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಮಾತ್ರ ಅಲ್ಲ, ಇದಕ್ಕಿಂತಲೂ ಪೂರ್ವದಲ್ಲಿ ಬಳಕೆ ಆಗ್ತಾ ಇದ್ದಂತ ಕಲ್ಲಿನ ಕೊಮಡ ಇತ್ತೀಚೆಗೆ ನಾವು ನಮ್ಮ ಬಾರ್ಕೂರ್ನಲ್ಲಿ ಆ ವಿಜಯನಗರ ಸಾಮ್ರಾಜ್ಯದ ಸಂದರ್ಭದ ಗವರ್ನರ್ಸ್ಗಳ ಕಾಲೋನಿಯಲ್ಲಿ ಎಕ್ಸ್ಕವೇಷನ್ ಆದಂತ ಸಂದರ್ಭದಲ್ಲಿ ಕಲ್ಲಿನಿಂದ ಮಾಡಿದ ರಚನೆಯಾದಂತ ಕೊಮಡ್ನ ಬಗ್ಗೆ ಒಂದು ಉಲ್ಲೇಖ ಇದೆ.
ಓ
ಹಾಗಾಗಿ ಇದು ಭಾರತದಲ್ಲೇ ಇತ್ತು ಅನ್ನುವಂಥದ್ದಕ್ಕೆ ಒಂದು ಬಲವಾದ ಸಾಕ್ಷಿ ಆಗ್ತದೆ.
ಹ್ಮ್ ಒಂದು ಸಾಕ್ಷಿ. ಹ್ಮ್
ದೀಪಕ್ಕೆ ಸಂಬಂಧಪಟ್ಟ ಹಾಗೆ ದೀಪ ಈಗಾಗಲೇ ನಾನು ಹೇಳಿದೆ, ಸಾವಿರದ ಒಂಬೈನೂರ ಐವತ್ತೆಂಟರ ಹೊತ್ತಿಗಷ್ಟೇ ಕರೆಂಟ್ ಬಂತು ಅಂತೇಳಿ. ಕರೆಂಟ್ ಬರುವ ಪೂರ್ವದಲ್ಲಿ ಯಾವ ರೀತಿಯದು ಸೀಮೆ ಎಣ್ಣೆ ದೀಪಗಳನ್ನು ಬಳಕೆ ಮಾಡ್ತಾ ಇದ್ರು.
ಇದ್ದಂತ ದೀಪಗಳು.
ಸೀಮೆ ಎಣ್ಣೆ ಕೂಡ ಇಲ್ಲಿ ವಿಶೇಷವಾಗಿ ಬಳಕೆ ಆಗೋದಕ್ಕೆ ಪ್ರಾರಂಭ ಆಗಿ ಸುಮಾರು ಎಂಬತ್ತು ತೊಂಬತ್ತು ವರ್ಷವಷ್ಟೇ ಆಯಿತು.
ಹೌದು.
ಅದಕ್ಕಿಂತ ಪೂರ್ವದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಬೇರೆ ಬೇರೆ ಈ ಕಾಯಿಗಳಿಂದ ಎಣ್ಣೆ, ಹೊಣ್ಣೆಕಾಯಿ, ಮತ್ತೆ ನಾವು ಹೊಣ್ಣೆ ಎಣ್ಣೆ, ಹರಳೆಣ್ಣೆ, ತೆಂಗಿನ ಎಣ್ಣೆ, ಅದೇ ರೀತಿಯಲ್ಲಿ ಸೋರಂಟೆ ಅಂತ ಒಂದು ಬೀಜ ಸಿಗ್ತದೆ, ಸೋರಂಟೆ ಎಣ್ಣೆ, ಈ ರೀತಿಯ ಕಾಯಿಗಳಿಂದ ಬೀಜ ತೆಗೆದು ಅದರಿಂದ ದೀಪದ ಒಂದು ಸಾಧನ ಇರ್ತಿತ್ತು.
ಹೊಂಗೆ, ಹರಳೆಣ್ಣೆ. ಹ್ಮ್
ಅದು ಕೂಡ ನೋಡಿ, ಇಲ್ಲಿ ಒಂದು ವಿಶೇಷವಾದಂತಹ ದೀಪ ಇದೆ ನೋಡಿ.
ತೋರಿಸಿ ಇಲ್ಲಿ.
ಇಲ್ಲಿ ಇದು ಏನು ಅಂತಂದ್ರೆ, ಆ ನಮಗೆ ಹೊಣ್ಣೆ ಎಣ್ಣೆ ಅಂದ್ರೆ ಬಸ್ ಬಹಳ ಅದೇನು ಧಾರಾಳವಾಗಿ ಸಿಗುವಂಥದ್ದು.
ಹ್ಮ್
ಆದ್ರೆ ಆ ಹೊಣ್ಣೆ ಎಣ್ಣೆ ಅಷ್ಟು ದಿನನಿತ್ಯ ಉರಿಸುವಾಗ ಖರ್ಚಾದ್ರೆ ಬಹಳಷ್ಟು ಬೇಕಲ್ಲ. ಅದಕ್ಕೆ ಇವ್ರು ಏನು ಯೋಚನೆ ಅಂತಂದ್ರೆ, ಇಲ್ಲಿ ಎಣ್ಣೆ ಹಾಕ್ತಾರೆ, ದೀಪ ಇಡುವಂಥದ್ದು, ಇಲ್ಲಿ ಒಳಭಾಗಕ್ಕೆ ನೀರು ಹಾಕಿ ನೀರು ತುಂಬಿಸಿ ಆ ನಂತರ ಎಣ್ಣೆ ಹಾಕಿ ದೀಪ ಹಚ್ಚುವಂಥದ್ದು.
ಹ್ಮ್ ಹ್ಮ್
ಯಾಕೆಂತಂದ್ರೆ ಎಣ್ಣೆಯ ಖರ್ಚು ಕಮ್ಮಿ ಆಗ್ತದೆ, ಅಡಿಯಿಂದ ತಂಪಾಗಿದ್ರೆ ಎಣ್ಣೆಯ ಖರ್ಚು ಕಮ್ಮಿ ಆಗ್ತದೆ ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ಆಲೋಚನೆ ಅವರಿಗೆ ಹೋಗಿರುವಂಥದ್ದು.
ನೋಡಿ ಸ್ನೇಹಿತರೆ, ಇಲ್ಲಿ ನೀರು ಹಾಕ್ಬಿಟ್ಟು ಇಲ್ಲಿ ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ಎಣ್ಣೆ ಕಡಿಮೆ ಖರ್ಚಾಗುತ್ತೆ ಅಂತ, ಯಾಕೆಂದ್ರೆ ಬಾಟಮನ್ನು ತಂಪಾಗಿಟ್ಕೊಳ್ಳುತ್ತೆ ಅದು ಅನ್ನುವಂಥದ್ದು.
ನೋಡಿ, ಇದೆಲ್ಲ ಸಾಮಾನ್ಯರ ಮನೆಯಲ್ಲಿಯ ದೀಪಗಳು. ಇದು ಕಕ್ಕೆ ತುಡಾರ್ ಅಂತ ಹೇಳ್ತಾರೆ. ಇಲ್ಲಿ ಕಕ್ಕೆ ತುಡಾರನ್ನು ಬಳಕೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಆ ಮತ್ತೆ ನಿಮ್ಮ ಒಂದು ಶ್ರೀಮಂತರ ಉಳ್ಳವರ ಅಥವಾ ಜೈನ ಸಮುದಾಯದ ಗುತ್ತುಬರ್ಕೆಯವರ ಮನೆಯಲ್ಲಿ ಈ ರೀತಿಯ ದೀಪಗಳು ತೆಂಗಿನ ಎಣ್ಣೆಯಿಂದ ತೆಂಗಿನ ಎಣ್ಣೆ ಬಳಕೆ ಮಾಡಿ ಆ ಉರಿಸುವಂತಹ ದೀಪ.
ಮನೆಯಲ್ಲಿ ದೀಪಗಳನ್ನು. ಹ್ಮ್
ಮತ್ತೆ ಈ ದೀಪ ಇದೆಯಲ್ಲ, ಇದು ಮೇಲ್ಭಾಗದಲ್ಲಿ ಕಂಚು, ಅದರ ಸ್ಟ್ಯಾಂಡ್ ಏನಿದೆ ಅದು ಮರ.
ಹ್ಮ್
ಸೊ ನೋಡಿ, ಇದು ವಿಶೇಷ ಸಂದರ್ಭಗಳಲ್ಲಿ ಬಳಕೆ ಆಗುವಂಥದ್ದು.
ವಾಚ. ಹ್ಮ್ ಹ್ಮ್
ಯಾವುದಾದ್ರೂ ಒಂದು ಪೂಜೆ ಗೀಜೆ ಏನಾದ್ರೂ ಆಗುದಿದ್ರೆ ಆ ಹೊತ್ತಿಗೆ ಈ ರೀತಿಯ ಒಂದು ಹತ್ತಿಪ್ಪತ್ತು ದೀಪಗಳನ್ನು ಸಾಲಿಗೆ ಇಟ್ಟು ಆ ದೀಪದ ಬೆಳಕಿನಿಂದ ಕಾರ್ಯಕ್ರಮಗಳು ನಡೀತಾ ಇತ್ತು ಅಂತ.
ಕಾರ್ಯಕ್ರಮಗಳು ನಡೀತಾ ಇತ್ತು.
ಇಲ್ಲಿ ನೋಡಿ, ಈಗ ಮೈಕ್ ಈಗ ಇರ್ಲಿಲ್ಲ ಆ ಕಾಲಕ್ಕೆ.
ಹಾ, ಇಲ್ಲ ನೋಡಿ ತೋರಿಸಿ.
ವಿಶೇಷವಾಗಿ ಯಕ್ಷಗಾನದ ಪ್ರಚಾರ ಮಾಡುವಾಗ, ಅಂದ್ರೆ ಒಂದು ಊರಿಗೆ ಯಕ್ಷಗಾನ ಬಂದಿದೆ, ಒಂದು ಯಾವುದೋ ಒಂದು ಮೇಳದ ಯಕ್ಷಗಾನ ಆ ಬಯಲಾಟ ಇದೆ, ಆ ಹೊತ್ತಿಗೆ ಅದನ್ನು ಪ್ರಚಾರ ಮಾಡುವಾಗ ಬಳಕೆ ಮಾಡುವ ತುತ್ತೂರಿ ಅದು.
ಹ್ಮ್ ಹ್ಮ್ ವೈದ್ಯ ಪೆಟ್ಟಿಗೆ.
ವೈದ್ಯ ಪೆಟ್ಟಿಗೆ. ವೈದ್ಯ ಪೆಟ್ಟಿಗೆ ಆಗ ನಿಮಗೆ ನಾನು ಹೇಳಿದೆ, ಈಗ ಬೇರೆ ಬೇರೆ ನಮೂನೆಯ ಅಪರೂಪದ ಮದ್ದಿನ ಆ ಇದನ್ನೆಲ್ಲ ಸಂಗ್ರಹ ಮಾಡಿ ಇಡುವಂಥ, ಕಲೆಕ್ಟ್ ಮಾಡಿ ಇಡುವಂಥದ್ದು, ಅಥವಾ ಒಂದು ಏನಾದರೂ ಅಸೌಖ್ಯದಲ್ಲಿ ಬಿದ್ದ ಮನೆಗೆ ಹೋಗುವಾಗ ಎತ್ತಿಕೊಂಡು ಹೋಗುವಂಥದ್ದು ಇತ್ಯಾದಿ.
ಹ್ಮ್ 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 ಕಲೆಕ್ಟ್ ಮಾಡಿ ಸಂಗ್ರಹ ಮಾಡಿ ಅಲ್ಲಿಟ್ಕೊಳ್ಳೋವಂಥದ್ದು, ತಗೊಂಡು ಹೋಗುವಂಥದ್ದು.
ಮತ್ತೆ ಇದೆಲ್ಲ ಇದು ಕುಬಲ್ ಪೆಟ್ಟಿಗೆ ಅಂತ ಹೇಳ್ತಾರೆ.
ಹ್ಮ್
ಕುಬಲ್ ಪೆಟ್ಟಿಗೆ ಅಂದ್ರೆ ಇದು ಸಾಮಾನ್ಯವಾಗಿ ನಮ್ಮ ಇದು ಏನು ಟ್ರೆಜರಿ, ದುಡ್ಡು ಕೌಂಟರಲ್ಲಿ ಕ್ಯಾಶ್ ಕ್ಯಾಶ್ ಕೌಂಟರ್ ಆಗಿ ಬಳಕೆ ಆಗುವಂಥದ್ದಿತ್ತು.
ಹ್ಮ್
ಮತ್ತೆ ಎಲೆ ಅಡಿಕೆ ಆ ಡಬ್ಬೆಗಳು.
ಡಬ್ಬಿಗಳು.
ಈಗ ಅದನ್ನ ಅದೇ ಮಣ್ಣಿನ ಕರಜನ ಅಂತಂದ್ರೆ ಇದು ನೋಡಿ, ಇದು ಬೆತ್ತದ ಪೆಟಾರಿ, ಅದರದ್ದೇ ಪರ್ಪಸ್ ಇದು.
ಇದೇನು ಮಣ್ಣಿನ ಕರಜನ ಅಂದ್ರೆ ಅದೇ ನೀವು ಹೇಳಿದ್ರೆ. ಹಾ
ಇಲ್ಲಿ ನಿಮ್ಮ ಇದು ಬಟ್ಟೆ ಬರೆ ಆಭರಣ ಇಡುವುದಕ್ಕೆ ಬಳಕೆ ಮಾಡ್ತಾ ಇದ್ದು.
ಹಾ, ಮಣ್ಣಿಂದ.
ಇದು ಬಹಳ ಪುರಾತನದಲ್ಲೆಲ್ಲ ಮೊನ್ನೆ ಮೊನ್ನೆ ಒಂದು ಎಪ್ಪತ್ತೈದು ನೂರು ವರ್ಷಗಳ ಹಿಂದೆ ಇದು ಬಳಕೆ ಆಗ್ತಾ ಇತ್ತು.
ಹ್ಮ್
ಇದು ನೋಡಿ, ಇದು ಬೆತ್ತದ್ದಾದ್ರೆ ಇದು ಸಾಮಾನ್ಯರು ಬಳಕೆ ಮಾಡ್ತಾ ಇದ್ದದ್ದು. ಈ ಬಿದಿರಿನಿಂದ ಮಾಡಿದ್ರೆ ಅದಕ್ಕೆ ಸೆಗಣಿ ಮೆತ್ತಿ, ಸೆಗಣಿ ಸಾರಿಸಿ ಆ ರೀತಿಯ ಒಂದು ಪೆಟ್ಟಿಗೆ ಬಳಕೆ ಆಗ್ತಾ ಇತ್ತು.
ಬಿದ್ರಿಂದ. ಹ್ಮ್ ಮಾಡ್ತಾ ಇದ್ರು. ಹ್ಮ್
ಸೊ ರಚನೆ ಇಲ್ಲಿದ್ದು ನಮ್ಮದಲ್ಲ ಇದು.
ಹಾ
ಇದು ಸಾಮಾನ್ಯವಾಗಿ ಇದನ್ನು ನಾವು ಚೈನಾದವರ ಕೊಡುಗೆ ಅಂತ ಹೇಳುದು. ಚೈನಾ ವೇರ್ ಅಂತ ಹೇಳ್ತೇವಲ್ಲ, ಚಿಣಿ ಪಿಂಗಾಣಿ ಅಂತ ಹೇಳ್ತೇವಲ್ಲ, ಇದು ಮೇಲೆ ಸೆರಮಿಕ್ ಪ್ರಾಡಕ್ಟ್ ಇದು.
ಹಾ ಹಾ
ಸೊ ಇದು ವಿಶೇಷವಾಗಿ ಯಾಕೆ ಬಳಕೆ ಆಗ್ತಾ ಇತ್ತು ಅಂತಂದ್ರೆ, ನಮ್ಮ ದೇಶದಿಂದ ವಿದೇಶಕ್ಕೆ ಎಣ್ಣೆ ಮತ್ತು ಜೇನು ಹೋಗ್ತಾ ಇತ್ತು.
ಹ್ಮ್ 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 ಹ್ಮ್.
ವಿದೇಶಕ್ಕೆ ಎಣ್ಣೆ ಜೇನು ಹೋಗ್ತಾ ಇತ್ತು, ಅಲ್ಲಿಂದ ನಮಗೆ ವೈನ್ ಬರ್ತಾ ಇತ್ತು ಬರ್ತಾ ಇತ್ತು.
ಅಬ್ಬಾ. ಹ್ಮ್
ಮತ್ತೆ ಇದು ಮುಖ್ಯವಾಗಿ ಬಳಕೆ ಆಗ್ತಾ ಇದ್ದದ್ದು. ಈಗ ಇದಕ್ಕೆ ಉದಾಹರಣೆಗೆ ಒಂದು ಆ ಕೆಲವೊಂದು ವಸ್ತುಗಳ ಹೆಸರುಗಳ ಬಗ್ಗೆ ಆಗ ನಾನು ನಿಮಗೆ ಉಲ್ಲೇಖ ಮಾಡಿದೆ.
ಹ್ಮ್ ಹ್ಮ್
ಆ ಈ ವಸ್ತುವಿನ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಬುದ್ದಲಿ ಅಂತ ಹೇಳ್ತಾರೆ.
ಬುದ್ಧಲಿ.
ಬುದ್ದಲಿ ಸಾಮಾನ್ಯವಾಗಿ ಅದನ್ನು ಬುದ್ದಲಿ ಅಂತೇಳಿ ಕರೆಯುವಂಥದ್ದು.
ಹ್ಮ್ ಹ್ಮ್
ಈ ಬುದ್ದಲಿ ಅನ್ನುವ ಪದ ನೋಡಿ, ಇಲ್ಲಿಯೂ ಕೂಡ ಇದನ್ನು ಬುದ್ದಲಿ ಅಂತ ನಾವು ಪ್ರಯೋಗ ಮಾಡ್ತೇವೆ.
ಹ್ಮ್
ಅದನ್ನ ನಾವು ತುಳುವರು ಮಲಕಿ ಅಂತ ಹೇಳ್ತೇವೆ. ಆ ಮಲಕಿ ಶಬ್ದ ಹೇಗೆ ಬಂತು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ, ಆದ್ರೆ ಸಾಮಾನ್ಯವಾಗಿ ಹೇಳುವಂಥದ್ದು ಬುದ್ದಲಿ. ಉದಾಹರಣೆಗೆ ಪೋರ್ಚುಗೀಸರಿಗೆ ಬಂಗರಾಜ ಒಂದು ಸಾವಿರ ಬುದ್ದಲಿ ಎಣ್ಣೆ ಕೊಡಬೇಕು ಅಂತ.
ಹೋ ಹೋ ಇಂಥದ್ದು.
ಒಂದು ಸಾವಿರ ಬುದ್ದಲಿ ಅಂತಂದ್ರೆ ಒಂದು ಸಾವಿರ ಬುದ್ದಲಿ ಎಷ್ಟು ಎಣ್ಣೆ ಕೊಡ್ಬೇಕಾದ್ರೆ ನೀವು ಆಲೋಚನೆ ಮಾಡಿ. ಸೊ ಹಾಗೆ ಈ ಈ ನೀವು ಅರೇಬಿಯಾಕ್ಕೆ ಹೋದ್ರೂ ಕೂಡ ಇದಕ್ಕೆ ಬುದ್ದಲಿ ಅಂತ ಹೇಳೋದು, ಇಸ್ರೇಲಿಗೆ ಹೋದ್ರೂ ಕೂಡ ಇದಕ್ಕೆ ಬುದ್ದಲಿ ಅಂತ ಹೇಳೋದು. ಈವನ್ ನಿಮ್ಮ ಆ ಏನು ಆ ಓಲ್ಡ್ ಟೆಸ್ಟಮೆಂಟ್ ಅಲ್ಲಿ ಕ್ರಿಶ್ಚಿಯಾನಿಟಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿಯೂ ಬುದ್ದಲಿ ಅನ್ನುವಂಥ ಹೆಸರು ಪ್ರಯೋಗ ಆಗ್ತದೆ.
ಹ್ಮ್ ಹ್ಮ್ ಓಹೋ.
ವೈನ್ ತುಂಬಿಸ ತುಂಬಿಸಿಡುವಂತಹ ಬುದ್ದಲಿ ಅಂತೇಳಿ. ಅಂದ್ರೆ ಒಂದು ವಸ್ತುವಿನ ಹೆಸರು ಆ, ಸಾವಿರಾರು ವರ್ಷಗಳಿಂದ ಬದಲಾವಣೆ ಆಗದೆ ಉಳ್ಕೊಂಡಿದೆ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ ಆಗ್ತದೆ, ಒಂದು ಒಳ್ಳೆಯ ಉದಾಹರಣೆ ಆಗ್ತದೆ.
ಒಂದೇ ತರ ಇದೇ ಒಂದು ಬುದ್ಧಲಿ ಕಾರಣ.
ಇನ್ನು ಸರ್, ಈಗ ನಾವು ಸಾಮಾನ್ಯವಾಗಿ ತಮಾಷೆಗೆ ಹೇಳುವಂಥದ್ದು ಉಂಟು, ಇಂಥ ಬೋಧಿಗೆ ಕಂಬಗಳಿದೆಯಲ್ಲ, ಈ ಬೋಧಿಗೆ ಕಂಬಗಳು ಈ ನಮ್ಮ ವಿಶ್ವಕರ್ಮ ಸಮಾಜದವರು ಕುಶಲಕರ್ಮಿಗಳು, ಬಹಳ ಚಾಕಚಕ್ಯತೆ ಉಳ್ಳವರು, ಸ್ಕಿಲ್ಡ್ ವರ್ಕರ್ಸ್ ಅವರು.
ಹ್ಮ್ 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 ಹ್ಮ್
ಈಗ ಗಂಡಸರು ಎಷ್ಟು ಹುಷಾರಿದಾರೋ ಅಷ್ಟೇ ಹುಷಾರಿದ್ದಾರೆ ಮಹಿಳೆಯರು ಕೂಡ ಅಂತೇಳಿ.
ಹ್ಮ್ ಹೆಂಗೆ?
ಅದಕ್ಕೆ ಒಂದು ಕತೆ ಇದೆ ನಮ್ಮಲ್ಲಿ.
ಹ್ಮ್
ಒಂದು ಗುತ್ತಿನ ಮನೆಯಲ್ಲಿ ಎರಡು ಕಂಬಗಳ ರಚನೆ ಆಗಬೇಕು ಅಂತ ಆಯ್ತಂತೆ.
ಹ್ಮ್ ಹ್ಮ್
ಕಂಬಗಳ ರಚನೆ ಆ ಮಾಡಿದಾನೆ ಆ ನಮ್ಮ ಆಚಾರಿ.
ಹ್ಮ್ ಹ್ಮ್
ಆದ್ರೆ ಒಂದು ಎತ್ತರ ಒಂದು ತಗ್ಗಾಗಿಬಿಟ್ಟಿದೆ.
ಹ್ಮ್
ಈಗ ಒಂದು ವೇಳೆ ರಾಜನಿಗೆ ಅಥವಾ ಗುತ್ತಿನವನಿಗೆ ಗೊತ್ತಾಗ್ಬಿಟ್ರೆ ದೊಡ್ಡ ಸಮಸ್ಯೆ ಆಗ್ತದೆ, ಎಂತ ಮಾಡು ಅಂತೇಳಿ ಪರಿತಪಿಸ್ತಾ ಇದ್ದಾನೆ.
ಹ್ಮ್ ಹಾ
ಗಂಡನ ಈ ಪರಿತಪಿಸುವಿಕೆ ನೋಡಿ ಏನು ಏನು ಅಂತ ಕೇಳಿದ್ರೆ ಕೊನೆಗೆ ಬಾಯಿ ಬಿಡ್ತಾನೆ, ಅದು ಮಾರೈತಿ ಹೀಗೀಗಾಗಿದೆ, ನಾನು ಎರಡು ಬೋಧಿಗೆ ಕಂಬ ಮಾಡ್ಲಿಕ್ಕೆ ಹೇಳಿದ್ದಾರೆ, ಒಂದು ಎತ್ತರ ಆಗಿಬಿಟ್ಟಿದೆ, ಒಂದು ತಗ್ಗಾಗಿಬಿಟ್ಟಿದೆ, ಎಂತ ಮಾಡು ಅಂತ ನನಗೆ ಗೊತ್ತಾಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೋಧಿಗೆ ಕಂಬ ಇದು ಸಾಮಾನ್ಯ ಕಂಬ, ಮೊದಲೆಲ್ಲ ಒಂದು ಬೋಧಿಗೆ ಕಂಬ ಅಂತಂದ್ರೆ ಅದರಲ್ಲಿ ಚಿತ್ತಾರ, ಅದರ ಕೆತ್ತನೆ ಅದ್ಭುತವಾದದ್ದು.
ಹ್ಮ್
ಸೊ ಅದು ನಿಮಗೆ ಬಹುಶಃ ಮೂಡುಬಿದ್ರೆ ಅರಮನೆಗೆ ಹೋದ್ರೆ ಗೊತ್ತಾಗ್ತದೆ ಎಂತ ನಮೂನೆಯ ಕಂಬಗಳೆಲ್ಲ ಇದೆ ಅಂತೇಳಿ.
ಹ್ಮ್
ಅದಕ್ಕೆ ಅವಳು ಹೇಳ್ತಾಳೆ, ಏ ನೀವು ಅದಕ್ಕೆ ಯಾಕೆ ತಲೆ ಬಿಸಿ ಮಾಡೋದು, ತಲೆಗೆ ಮುಂಡಾಸು ಕಟ್ಟಿ ಕಾಲಿಗೆ ಶೂ ಬೂಟ್ಸ್ ಹಾಕಿ, ಬೂಟ್ಸ್ ಅಂದ್ರೆ ಶೂ, ಕಾಲಿಗೆ ಬೂಟ್ಸ್ ಹಾಕಿ ತಲೆಗೆ ಮುಂಡಾಸು ಕಟ್ಟಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಬೂಟ್ಸ್ ಅಂತ ಹೇಳುದು ಅದನ್ನು ಇದನ್ನು ಈ ಭಾಗವನ್ನು ಇದು ಪೀಠ ಮಾಡಿ ತಲೆಗೆ ಮುಂಡಾಸು ಆ ರೀತಿ ಇಟ್ಟರೆ ಆಯ್ತಲ್ಲ, ಸಮಸ್ಯೆ ತೀರಿತಲ್ಲ ಅಂತೇಳಿ.
ಆ ಹಾ
ಅಲ್ಲಿ ತಮಾಷೆಗೆ ಹೇಳುವಂಥದ್ದು ಇರ್ಲಿ ಸರ್.
ಹೌದು. ಹಾ ಹಾ ಹ್ಮ್
ಇಲ್ಲಿ ನೋಡಿ, ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಸಂಗ್ರಹಾಲಯ ಇಲ್ಲಿ ಲಭ್ಯವಾಗುವ ಸಾಮಾನ್ಯ ವಸ್ತುಗಳಿಂದ ಹಿಡಿದು ಬಹುಶಃ ಅಮೂಲ್ಯವಾದ ವಸ್ತುಗಳನ್ನು ಸಂಗ್ರಹ ಮಾಡುವುದು ನಮ್ಮ ಉದ್ದೇಶ.
ಹ್ಮ್
ಈ ಒಂದು ಪಾಟರಿ ಇದೆಯಲ್ಲ, ಈ ಇದು ಇದು ಸುಮಾರು ಎರಡು ಸಾವಿರದ ಒಂದು ಆರ್ನೂರು ಎಂಟುನೂರು ವರ್ಷದ ಹಿಂದಿನದ್ದು ಅಂತ ಲೆಕ್ಕ.
ಹ್ಮ್ ಹಾ ಇದು ಮೆಗಾಲಿಥಿಕ್.
ಸುಮಾರು ಎರಡೂವರೆ ಸಾವಿರ ಮೆಗಾಲಿಥಿಕ್ ಪೀರಿಯಡ್ನ ಒಂದು ಬರಿಯಲ್ನಲ್ಲಿ ಸಿಕ್ಕಿರುವಂಥದ್ದು.
ಹ್ಮ್ ಹ್ಮ್
ಇದೇ ನಮ್ಮ ಮಡಂತ್ಯಾರ್ ಅಂತ ಒಂದು ಊರಿದೆ. ಮಡಂತ್ಯಾರ್ನ ಒಳಭಾಗಕ್ಕೆ ಹನ್ನೆರಡು ಕಿಲೋಮೀಟರ್ ಹೋದ್ರೆ ನಿಮಗೆ ಕಜಕ್ಕಾರ್ ಅನ್ನುವಂಥ ಒಂದು ಪ್ರದೇಶ ಸಿಗ್ತದೆ. ಆ ಕಜಕ್ಕ ಬಡಗ ಕಜಕ್ಕಾರ್ನಲ್ಲಿ ಸುಮಾರು ಇಪ್ಪತ್ತೈದು ಎಕರೆ ವಿಸ್ತೀರ್ಣದಲ್ಲಿ ಒಂದಷ್ಟು ಸ್ಮಾರಕಗಳು ಅಥವಾ ಮೃಗ ಮೆಗಾಲಿಥಿಕ್ ಪೀರಿಯಡ್ನ ಬೃಹತ್ ಶಿಲಾಯುಗದ ನಿವೇಶನಗಳ ಒಂದು ಕುರುಹುಗಳಿದ್ರೆ, ಇವತ್ತು ನೀವು ಅಲ್ಲಿ ಹೋದ್ರೆ ಒಂದೇ ಒಂದಿಲ್ಲ ಸರ್, ಎಲ್ಲ ನಾಶ ಆಗೋಗ್ಬಿಟ್ಟಿದೆ.
ಅಯ್ಯೋ. ಹ್ಮ್
ಇದು ನೋಡಿ, ನಾವು ತುಳುವರು ವಿಶೇಷವಾಗಿ ಆ ಮುಡಿಪು ಇಡುವುದು ಅಂತಿದೆ.
ಹ್ಮ್ ಹ್ಮ್
ತಿರುಪತಿ ತಿಮ್ಮಪ್ಪ ತುಳುವರಿಗೆ ಒಂದು ಆರಾಧ್ಯ ದೇವ ದೇವತೆ.
ಹಾ
ನೋಡಿ, ಆ ತಿಮ್ಮಪ್ಪನಿಗೆ ಮುಡಿಪು ಇಡುವಂತ ಒಂದು ಇದು ಮುಡಿಪು ಅಂತ ಹೇಳುವುದು. ಮುಡಿಪು ಅಂದ್ರೆ ನೋಡಿ, ಅದಕ್ಕೆ ಒಂದು ಮರ ಇದಿದೆ, ಅದನ್ನು ಎಲ್ಲ ಸಾಮಾನ್ಯವಾಗಿ ತೆಗಿಲಿಕ್ಕೆ ಬರೋದಿಲ್ಲ ಎಲ್ರಿಗೂ,
ಹ್ಮ್ ಹ್ಮ್ ಹ್ಮ್
ಅದ್ ತೆಗಿಲಿಕ್ಕೆ ಆಗದ ಹಾಗೆ ಅದನ್ನು ಮಾಡಿರ್ತಾರೆ. ಅದೀಗ ಸ್ವಲ್ಪ ಅದು ತುಂಡಾಗಿ ರಟ್ಟಿದೆ ಅದು.
ಹ್ಮ್ ಹ್ಮ್ ಇದು ಮುಡುಪು ಮುಡುಪು ಮುಡುಪು.
ಮುಡಿಪು ಮುಡಿಪು ಮುಡಿ
ಹ್ಮ್ ಹ್ಮ್
ಇದು ಮಣ್ಣಿನದಾದ್ರೆ ಅದು ಬೆತ್ತ, ಬೀಳಲಿದ್ದು ಬೀಳಲಿದ್ದು ಬೆತ್ತ ಅಲ್ಲ, ಬೀಳಲು.
ಹ್ಮ್ ಎಲ್ಲಿ? ಹಾ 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 ಹ್ಮ್ ಹ್ಮ್ ಹ್ಮ್
ಅದು ಕಲ್ವ ಕೀಲದ ಪೆಟ್ಟಿಗೆ ಅಂದ್ರೆ ಕಳ್ಳ ಕೀಲಿನ ಪೆಟ್ಟಿಗೆ ಅಂತ.
ಹಾ ಅದೇ ಅದೇ. ಹಾ
ಅದು ಈಗ ಅದನ್ನು ಓಪನ್ ಮಾಡಿ ಮಾಡಿ ಈಗ ಗೊತ್ತಾಗ್ಬಿಡಿ. ಈಗ ನೋಡುವಾಗ ನಿಮಗೆ ಎಲ್ಲಿ ಇದಕ್ಕೆ ಓಪನ್ ಮಾಡೋದು ಹೇಗೆ ಅಂತ ಗೊತ್ತಾಗೋದಿಲ್ಲ,
ಹೌದು, ಯಾವ ಕಡೆಯಿಂದ ಓಪನ್ ಮಾಡೋದು ಅಂತಾನೆ ಗೊತ್ತಿಲ್ಲ.
ಗೊತ್ತಿಲ್ಲ.
But it is closed.
ಹೌದು, ಅದು ನೋಡಿ ಇಲ್ಲಿ ಇಲ್ಲಿ ಅದು ಈಗ ಅದು ಏನೋ ಇದಾಗಿದೆ ಸರ್.
ಹೆಂಗೆ ಓಪನ್ ಮಾಡ್ತೀರಾ ಸರ್ ಇದನ್ನ?
ಅದು
ಹ್ಮ್
ಇದು ಈಚೆ ದೂಡುದು, ಈಗ ಅಲ್ಲಿ ಸ್ವಲ್ಪ ಒಳ್ಳೆದಾಗಿ ಈಚೆ ದೂಡಿದಾಗ ಇದನ್ನು ಈಚೆ ಎಳೆಯುವುದು, ಎಳೆದಾಗ ಇದು ಇದು ನಿಮ್ಮ ಇದು ಓಪನ್ ಆಗ್ತದೆ.
ಹ್ಮ್ ಹ್ಮ್ ಓಪನ್ ಆಗುತ್ತೆ. ಹಾ ಹ್ಮ್
ಇದೆ ಇದೆ ಇದನ್ನು ಆಚೆ ದೂಡ್ತೀರಿ ನೋಡಿ, ಇದೆ ಆ ಭಾಗ ಅಂತೂ ಇದೆ.
ಹ್ಮ್ ಹಿಂಗೆ ದೂಡಿ ಹಿಂಗೆ ದೂಡಿ ಅವಾಗ ಹಿಂಗೆ ಓಪನ್ ಆಗುತ್ತೆ.
ಹೌದು, ಓಪನ್ ಆಗ್ತದೆ. ಅದು ನೋಡಿ, ಈ ಪ್ರಾಣಿಗಳ ಕೊಂಬಿದೆಯಲ್ಲ, ಹಿಂದಿನ ಕಾಲದಲ್ಲಿ ಬಾಟ್ಲಿ ಎಲ್ಲ ಇರಲಿಲ್ಲ, ಅಂತ ಹೊತ್ತಿಗೆ ಅದಕ್ಕೆ ಬಿರಡೆ ಮಾಡಿ ಅದರ ಮುಖಾಂತರ ಎಣ್ಣೆ ಸಂಗ್ರಹ ಮಾಡಿಡುವಂಥದ್ದು, ನಿತ್ಯ ಬಳಕೆಯ ಎಣ್ಣೆಯನ್ನು ಸಂಗ್ರಹ ಮಾಡಿಡುವಂಥದ್ದು.
ಹೌದೌದು. ಹ್ಮ್ ಇದು
ಇದು ನೋಡಿ, ಇದು ಇದು ನೋಡಿ, ಇದು ವಿಶೇಷವಾಗಿ ಈ ಒಳ್ಳೆ ಮೆಣಸು ಮತ್ತೆ ಕಾಲ ಜೀರಿಗೆ, ಕಪ್ಪು ಜೀರಿಗೆ ಅಂತ ಒಂದು ಇದೆ, ಸೊ ಕರಿ ಜೀರಿಗೆ, ಈ ಇಂಥ ಇದು ಪ್ರತಿ ಮನೆಯಲ್ಲಿ ಆಗ ಕೂಡು ಕುಟುಂಬ, ಪ್ರತಿ ವರ್ಷ ಒಂದು ಹೆರಿಗೆ ಆಗುವಂಥದ್ದು ಸಾಮಾನ್ಯವೇ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅಮೂಲ್ಯವಾಗಿ ಬೇಕಾಗುವಂಥ ವಸ್ತುಗಳನ್ನು ಕಾಳಜೀರಿಗೆ ಅಥವಾ ಪೆಪ್ಪರ್ ಇಂಥದ್ದನ್ನು ಕೂಡಿ ಸಂಗ್ರಹಣೆ ಮಾಡಿ ಇಡುವಂಥ ಒಂದು
ಹ್ಮ್ ಹ್ಮ್
ಏನು ಪರಿಕರ.
ಹ್ಮ್
ಅದೇ ರೀತಿಯಲ್ಲಿ ಇದು ನೋಡಿ, ಇದು ಭಿಕ್ಷುಕರಿಗೆ ಅಕ್ಕಿ ದಾನ ಮಾಡುವುದು.
ಹ್ಮ್
ಆ ಅಕ್ಕಿ ದಾನ ಮಾಡುವ ಒಂದು ಪ್ಲೇಟಿನ ಇದನ್ನು ನೋಡಿ, ನಡುಭಾಗದಲ್ಲಿ ಎತ್ತರ, ಒಂದು ಮುಷ್ಟಿ ಹಾಕಿದಾಗೆ ಜಾಸ್ತಿ ಕಾಣ್ತದೆ ಅದು.
ಹಾ
ಅಲ್ಲಿ ಮೇಲಿನ ನೋಡಿ ಈಚೆ ಇದು ಅವಳಿ ತೊಟ್ಟಿಲು, ಅವಳಿ ಅವಳಿ ತೊಟ್ಟಿಲು, ಅವಳ ಅವ ಅಮರ ತೊಟ್ಟಿಲು, ಅವಳಿ ತೊಟ್ಟಿಲು.
ಅದೇ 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 ಅವಳಿ ತೊಟ್ಟಿಲು, ಅಮರ್ ತೊಟ್ಟಿಲ್ ಅಂದ್ರೆ ಅವಳಿ ತೊಟ್ಟಿಲು. ಹ್ಮ್
ಇದು ಮಗುವನ್ನು, ನವಜಾತ ಶಿಶುವನ್ನು ಮಲಗಿಸುವಂಥದ್ದು.
ಸೊ ಅವಳಿ ಮಕ್ಕಳು ಹುಟ್ಟಿದಾಗ ಈಗ ಒಂದು ಪಕ್ಕ ಒಂದು ಮಲಗಿಸೋದು.
ಹೌದು ಹೌದು, ಇದು ಅಲ್ಲ, ನಾನು ಅದು ಮಗು ಮಲಗಿಸುವಂಥದ್ದು.
ಹ್ಮ್
ಇದು ಅವಳಿ ಮಕ್ಕಳದ್ದು.
ಹ್ಮ್
ಇದನ್ನು ಕೂಡ ಐದು ಜಾತಿಯ ಬೀಳಲಿಂದ ಮಾಡ್ತಾರೆ.
ಹ್ಮ್
ಈಗ ಅಲ್ಲಿ ನಾನು ಐದು ಜಾತಿಯ ಮರ ಅಂತ ಹೇಳಿದೆ ಅಲ್ಲ, ಅದೇ ರೀತಿಯಲ್ಲಿ ಈ ಒಂದು ತೊಟ್ಟಿಲನ್ನು ಕೂಡ, ಅವಳಿ ತೊಟ್ಟಿಲನ್ನು ಕೂಡ ಐದು ಜಾತಿಯ ಬೀಳಲಿಂದ ಮಾಡಬೇಕು ಅನ್ನುವಂಥ ನಂಬಿಕೆ ಇದೆ.
ಹ್ಮ್ ಹ್ಮ್
ಇದು ನಾನು ಹೇಳಿದ ಹಾಗೆ ಪೈಕ್ ಅಂತ. ಪೈಕ್ ಅಂದ್ರೆ ನೀವು ಎಲೆ ಅಡಿಕೆ ಎಲ್ಲ ಇಟ್ಕೊಂಡು ಹೋಗುವಂಥದ್ದು, ಈ ಕೃಷಿ ಕಾರ್ಯಕ್ಕೆಲ್ಲ ಹೋಗುವಾಗ ಮಹಿಳೆಯರು ಇಟ್ಕೊಂಡು ಹೋಗುವಂಥದ್ದು.
ಹ್ಮ್ ಹಾಕುವಂಥದ್ದು. ಹ್ಮ್
ಇದು ಗೆಜ್ಜೆ ಕತ್ತಿ ಅಂತೇಳಿ ತುಳುನಾಡಿನಲ್ಲಿ ಅದು ಒಬ್ಬಳು ಮಗು ಮೈನೆರೆದಾಗ ಇರಬಹುದು, ಒಂದು ಹೆಣ್ಣು ಮಗು ಮೈನೆರೆದಾಗ ಇರಬಹುದು, ಬಾಣಂತಿ ಇರಬಹುದು, ಮದುವೆ ಸಂದರ್ಭದಲ್ಲಿ ಆ ಕತ್ತಿ ಅವಳ ಕೈಯಲ್ಲಿ ಕತ್ತಿ ಇರಲೇಬೇಕು ಅಂತ ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಒಂದು ಮಹಿಳೆಗೆ ಸಂಬಂಧಪಟ್ಟ ಹಾಗೆ ಒಂದು ಪಾಡ್ದನ ಇದ್ದರೆ ಈ ಗೆಜ್ಜೆ ಕತ್ತಿಯ ಉಲ್ಲೇಖ ಇಲ್ಲದ ಪಾಡ್ದನಗಳು ನಿಮಗೆ ಸಿಗುವುದಿಲ್ಲ, ಅಷ್ಟು ಮಹತ್ವ ಅದಕ್ಕೆ ಇದೆ.
ಹಾ ಹಾ ಅದಕ್ಕಿದೆ.
ಅದೇ ರೀತಿಯಲ್ಲಿ ಇದು ನೋಡಿ, ಇದು ಈ ನಮ್ಮ ಭತ್ತದ ಪೈರು ಕಟಾವಾದ ನಂತರ ಅದನ್ನು ಹೊತ್ತು ಅಂಗಳಕ್ಕೆ ತರ್ತೇವೆ.
ಹ್ಮ್ ಹ್ಮ್
ಆ ತರುವ ಹೊತ್ತಿಗೆ ಪೈರಿನ ಇದು ಕಣ್ಣಿಗೆ ಬೀಳ ಬೀಳದ ಹಾಗೆ, ಹೊತ್ತುಕೊಂಡು ಬರುವಾಗ ಬೀಳದ ಹಾಗೆ ತಲೆಗೆ ಇಟ್ಕೊಳ್ಳುವಂಥ.
ಹಾ ಅದೇ ತಲೆಗಿಟ್ಕೊಳ್ಳುವಂಥದ್ದು.
ಇದೊಂದು ವಿಶೇಷವಾದ ಅಲ್ಲಿ ಬೀಗದ ವಿಚಾರ ಬಂತು.
ಹಾ
ಬೀಗದ ವಿಚಾರ ಬರುವಾಗ ಇಲ್ಲಿ ನೋಡಿ, ಇದು ಜನಸಾಮಾನ್ಯರ ಒಂದು ಬಳಕೆಯ ಬೀಗ.
ಹ್ಮ್
ಹಿಂದಿನ ಕಾಲದಲ್ಲಿ ಇದನ್ನು ನಿತ್ಯ ಬಳಕೆ ಮಾಡುವ ಒಬ್ಬ ಕುರುಡ ಕೂಡ ಇದನ್ನು ಬಳಕೆ ಮಾಡಬಹುದು ಅಂತ ಲೆಕ್ಕ.
ಹ್ಮ್ ಬಳಕೆ ಮಾಡು. ಹ್ಮ್ ಹ್ಮ್ ಹ್ಮ್
ಆದರೆ ಇದರ ಜ್ಞಾನ ಇಲ್ಲದವ ಏನೇ ಒದ್ದಾಡಿದ್ರು ಕೂಡ ಅದನ್ನು ಓಪನ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಓಹೋ ಹ್ಮ್ ಅದೇ
ಅದು ಈಗ ಅಂದ್ರೆ ಅವ ಹೀಗೆ ಹೀಗೆ ತಿರುಗಿಸಿ ಹಾಕಿ ಹಾಕಿ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಬರ್ತದೆ.
ಹ್ಮ್ ಹ್ಮ್
ಅದನ್ನು ಸಾಮಾನ್ಯವಾಗಿ ಅವಸರ ಅವಸರದಲ್ಲಿ ತೆಗೆಯುವಂಥ ಪ್ರಶ್ನೆಯೇ ಇಲ್ಲ.
ಹ್ಮ್
ಮರದ ಬೀಗ.
ಹ್ಮ್
ಇದೆಲ್ಲ ತುಳುನಾಡಿನಲ್ಲಿ ಶೇಂದಿ ತೆಗೆಯುವುದಕ್ಕೆ ಬಳಕೆ ಆಗ್ತಾ ಇದ್ದಂಥ ಪರಿಕರಗಳು.
ಶೇಂದಿ
ಇದೆಲ್ಲ ಇದರಲ್ಲಿ ಯಾವುದು ಆರ್ಟಿಫಿಷಿಯಲ್ ಇಲ್ಲ. ಈಗ ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ಆರ್ಟಿಫಿಷಿಯಲ್ ಆಗಿದೆ ಎಪ್ ಒಂದು ಐವತ್ತು ಎಪ್ಪತ್ತೈದು ವರ್ಷದೊಳಗೆ.
ಹ್ಮ್
ನೋಡಿ, ಈವನ್ ಕಳ್ಳು ಸಂಗ್ರಹ ಮಾಡುವಂಥ ಬುರುಡೆ ಬಿರಡೆ ಬುರುಡೆ ಇದೆಯಲ್ಲ, ಬುರುಡೆ ಅದು ಸೋರೆಕಾಯಿ, ಅದು ಸೋರೆಕಾಯಿ ಬುರುಡೆ.
ಹ್ಮ್ ಸೋರೆಕಾಯಿ ಬುಡ. ಹ್ಮ್
ಮತ್ತೆ ಆ ಒಂದು ಕತ್ತಿ ಇಡುವಂಥ ಅದು ಇದೆಯಲ್ಲ, ಅದು ಯಾವುದೋ ಒಂದು ಪ್ರಾಣಿಯ ಕೊಂಬಿನಿಂದ ಮಾಡಿರುವಂಥದ್ದು.
ಹ್ಮ್ ಓಹೋ
ಹ್ಮ್ ಅದೇ ರೀತಿಯಲ್ಲಿ ನಿಮ್ಮ ಏನು ಈ ಒಂದು ಕತ್ತಿ ಇರ್ಬೋದು, ಇದಿರ್ಬೋದು, ಇದೆಲ್ಲವೂ ಮುಖ್ಯವಾಗಿ ನೋಡಿ, ಕೆಲವೊಂದು ಶಬ್ದಗಳು ಹೇಗೆ ಬರ್ತವೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಈ ಒಂದು ಇದು ಇದೆಯಲ್ಲ, ಅದಕ್ಕೆ ಲಾದರ್ ಅಂತ ಹೇಳ್ತಾರೆ.
ಹ್ಮ್ ಲಾದರ್.
ಲಾದರ್ ಅಂತ ಹೇಳಿ.
ಹ್ಮ್
ಈ ಬ್ರಿಟಿಷ್ ಪೀರಿಯಡ್ ಅಲ್ಲಿ ಕೂಡ ನೀವು ಟಾಡಿ ಟ್ಯಾಪ್ ಮಾಡಬೇಕಾದ್ರೆ ನಿಮ್ಗೆ ಅವರ ಪರ್ಮಿಷನ್ ಬೇಕಾಗಿತ್ತು, ಬೇಕಾಗಿತ್ತು ಲೈಸೆನ್ಸ್ ಬೇಕಾಗಿತ್ತು.
ಹ್ಮ್
ಈ ಟಾಡಿ ಟ್ಯಾಪರ್ಸ್ ಏನಿದೆ, ನಿತ್ಯ ಮೇಲೆ ಕೆಳಗೆ ಹತ್ತಿ ಇಳಿದಾಗುವಾಗ ಬೆವರು ಇರ್ತಾರೆ, ಅದನ್ನ ಇಟ್ಕೊಳ್ಳೋದಲ್ಲಿ ಆ ಲ್ಯಾ ಪರ್ಮಿಷನ್ ಅವರ ಏನು ಒಪ್ಪಿಗೆ ಪತ್ರ ಇದೆಯಲ್ಲ, ಟಾಡಿ ತೆಗಿಬೋದು ಅಂತೇಳಿ ಅವ್ರಿಗೆ ಏನು ಪರ್ಮಿಷನ್ ಸಿಗ್ತದೆ, ಪರ್ಮಿಟ್ ಇರ್ತದೆ, ಅದನ್ನು ಇಟ್ಟುಕೊಳ್ಳುವುದಕ್ಕಾಗಿ ಬಳಕೆ ಆಗ್ತಾ ಇದ್ದಂತಹ ಒಂದು ಸಾಧನ ಅದು ಲಾದರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ, ಲಾದರ್. ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಬೇರೆ ಬೇರೆ ನಮೂನೆಯ ಆಯುಧಗಳನ್ನು ನೀವು ಕಾಣ್ತೀರಿ.
ಹ್ಮ್
ಅಲ್ಲಿ ಮುಖ್ಯವಾಗಿ ಕೊಡವರ ಕತ್ತಿ ಕಾಣ್ತದೆ ನಿಮಗೆ, ಗೂರ್ಖರ ಕತ್ತಿ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಯಾಕೆ, ಇದು ಹೇಗೆ ಬಂತು ಇಲ್ಲಿ ತುಳುನಾಡಿಗೆ? ಇದು ತುಳುನಾಡಿನ museum ಅಂತ ಹೇಳ್ತೇವೆ, ತುಳುನಾಡಿನ ಪರಿಕರದೊಳಗೆ ಇವು ಹೇಗೆ ಸೇರ್ಕೊಂಡು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಎಣೆಲು ಕೃಷಿ ಮುಗಿದ ತಕ್ಷಣಕ್ಕೆ ಇಲ್ಲಿಯ ಕೃಷಿ ಕಾರ್ಮಿಕರೆಲ್ಲ ನಿಮ್ಮ ಮಡಿಕೇರಿಗೆ ಹೋಗ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಮಡಿಕೇರಿಯಲ್ಲಿ ಮಡಿಕೇರಿ ತೋಟದ ಕೆಲಸಕ್ಕೆ, ತೋಟದ ಕೆಲಸ ಮುಗಿಸ್ಕೊಂಡು ಬರುವಾಗ ಅಲ್ಲಿ ಒಂದು ಕತ್ತಿಯನ್ನು, ವಿಶೇಷವಾದ ಕತ್ತಿಯನ್ನು ಇಟ್ ಇಟ್ಕೊಂಡ್ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ, ಗೂರ್ಖರ ಕತ್ತಿ ಯಾಕೆ ಅಂತ ಕೇಳಿದ್ರೆ, ತುಳುನಾಡಿನಲ್ಲಿ ಹವ್ಯಕರು ವಿಶೇಷವಾಗಿ ತೋಟ ಇಟ್ಕೊಂಡಿರುವವರು.
ಹ್ಮ್ ಹ್ಮ್
ಈ ಹವ್ಯಕರ ತೋಟ ಕಾಯುವುದಕ್ಕೆ ನೇಪಾಳದಿಂದ ಜನ ಬರೋದು. ಸೊ ಈ ನೇಪಾಳದ ಗೂರ್ಖರು ಹೋಗೋ ಸಂದರ್ಭದಲ್ಲಿ ಅವರು ಮಲಗ್ತಾ ಇದ್ದ ಮಾಲ ಅಂತ ಮಾಡ್ತೇವೆ ನಾವು ತೋಟದ ಮಧ್ಯದಲ್ಲಿ.
ಹಾ ಹ್ಮ್
ಸೊ ಅಲ್ಲಿ ಬಿಟ್ಟು ಹೋಗಿರುವಂಥದ್ದು ನಾನು ಸಂಗ್ರಹ ಮಾಡಿರುವಂಥದ್ದು. ಅಂದ್ರೆ ಒಂದು ಪ್ರದೇಶ, ಒಂದು ಪ್ರದೇಶದ ಮತ್ತೊಂದು ಪ್ರದೇಶದೊಂದಿಗಿನ ಒಂದು ಸಾಂಸ್ಕೃತಿಕ ಸಂಬಂಧವನ್ನು ಗುರುತಿಸುವುದಕ್ಕೆ ನಮಗೆ ಈ ರೀತಿಯ ಪರಿಕರಗಳು ಸಹಾಯ ಆಗ್ತದೆ.
ಇದು ಸಹಾಯ ಆಗ್ತದೆ.
ಅದೆಲ್ಲ ನಮ್ಮ ಸಾಕು ಪ್ರಾಣಿಗಳಿಗೆ ಅಥವಾ ದನಕರುಗಳಿಗೆ ಆ ಮದ್ದು ಕುಡಿಸುವುದಕ್ಕೆ ಬಳಕೆ ಮಾಡ್ತಾ ಇದ್ದದ್ದು, ಮತ್ತೆ ಅವುಗಳನ್ನು ಕಟ್ಟಿ ಹಾಕುವಂತಹ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ. ಮತ್ತೆ ಅದು ನೋಡಿ, ಬೊಂಕ ಅಂತ ಹೇಳ್ತೇವೆ ಅದಕ್ಕೆ. ಈ ದನಕರುಗಳು ತಪ್ಪಿಸಿಕೊಂಡ್ರೆ ಅದರ ಕುತ್ತಿಗೆ ಅದನ್ನು ಕಟ್ಟಿಬಿಟ್ರೆ ಅದು ಶಬ್ದ ಆದಾಗ ಅದನ್ನು ಹುಡುಕಿ ತರಲಿಕ್ಕೆ ಅನುಕೂಲ ಆಗ್ತದೆ.
ಆಗದ ಕಾಲ ತರಬಹುದು. ಹೌದು.
ಹಾ, ಇದು ಅದೇ ಮೇಣೆ ಅಥವಾ ದೋಲಿ ಅಂತ ಹೇಳ್ತೇವೆ ನಾವು.
ಮೇನೆ ಮೇನೆ ಡೋಲಿ ಅಥವಾ ಮೇನೆ.
ಹಾ, ಈಗ ಇದು ಮುಖ್ಯವಾಗಿ ಹೆಂಗಸರಿಗೆ ಬಳಕೆ ಆಗುವಂಥದ್ದು.
ಹ್ಮ್ ಹ್ಮ್
ಗಂಡಸರಿಗೆ ಪಲ್ಲಕ್ಕಿ ಅಥವಾ ದಂಡಿಗೆ ಅಂತ ಹೇಳ್ತೇವೆ ತುಳುವಿನಲ್ಲಿ, ಅದನ್ನು ಬಳಕೆ ಮಾಡ್ತಾ ಇದ್ರು.
ಸರ್, ಇದ್ರ ಬಗ್ಗೆ ಹೇಳಿ.
ಸರಿ, ಇದು.